ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥಣ್ಣವರು ಏನ್ ಲಾಸ್ಟ್ ಟೈಮ್ ನಮ್ಗೆ ಮಾತು ಕೊಟ್ಟಿದ್ರು, ಹಾಗೆ ಅವ್ರ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಪ್ರತಿ ಸಾರಿ ನಾನು ಅಂದ್ರೆ ಅವರು ಅಧಿಕಾರದಲ್ಲಿರೋ ದಿವಸ 5 ವರ್ಷನೂ ಸಹ ನಾನು ಬಸ್ಸುಗಳನ್ನು ಕೊಡ್ತೀನಿ ಅಂತ ಹೇಳಿದ್ರು. ಹಾಗೇನೆ ಈ ವರ್ಷನೂ ಕೊಟ್ಟಿದ್ದಾರೆ. ಇನ್ನಷ್ಟು ಹೆಚ್ಚು ಬಸ್ಸುಗಳನ್ನು ಕೊಡೋದಕ್ಕೆ ದೇವರು ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅಂತ ನಾನು ಈ ಮೂಲಕ ಇನ್ನಷ್ಟು ಹೆಚ್ಚಿನ ಅಧಿಕಾರ ಅವ್ರಿಗೆ ಬರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊತೀನಿ. ಹಾಗೇನೆ ಮುಂದಿನ ಒಂದು ಇದ್ರಲ್ಲೂ ಕೂಡ ಅಷ್ಟೇ ನಮ್ಮ ಸತ್ಯಣ್ಣ ಅವರು ಕೂಡ ಏನೋ ನಿಲ್ತಾರಂತೆ ಎಲೆಕ್ಷನ್ಗೆ, ನನಗೂ ಗೊತ್ತಿಲ್ಲ. ಅವ್ರಿಗೂ ಸಹ ಸಮೃದ್ಧಿ ಮಂಜಣ್ಣನ ಹೇಗೆ ನೀವು ಆಶೀರ್ವದಿಸಿದಾರೋ ಹಾಗೆ ಸಹ ಇವರನ್ನು ಕೂಡ ಆಶೀರ್ವದಿಸಬೇಕಾಗಿ ನಿಮ್ಮೆಲ್ಲರಲ್ಲೂ ನಾನು ಕೋರ್ಕೊತೀನಿ. ಹಾಗೇನೆ ನಾನು ಸಮೃದ್ಧಿ ಮಂಜಣ್ಣ ಅವರಿಗೆ ತುಂಬ ರೂಪದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ಬಸ್ಸುಗಳನ್ನು ಕಳಿಸಿ ಅವರ ಒಂದು ಸಹಾಯ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇ ನಮ್ಮ ನಂಗಲಿ ಪಂಚಾಯತಿಯಿಂದ ಇದೆ ಕೊನೆಯ ಬಸ್ ಆಗಿರುತ್ತೆ. ಈ ವರ್ಷ ನಮಗೆ ಸುಮಾರು ಒಂದು 20 ಬಸ್ಗಳನ್ನ ನಮ್ಮ ನಂಗಲಿ ಪಂಚಾಯತಿಯಿಂದ ಕಳಿಸ್ಕೊಟ್ಟಿರ್ತಾರೆ. ಕಳೆದ ಬಾರಿ ಏನು ನಮ್ಮ ಸಮೃದ್ಧಿ ಮಂಜಣ್ಣವರು ಮಾತು ಕೊಟ್ಟಿದ್ರು, ಪ್ರತಿ ವರ್ಷ, ಈ ವರ್ಷ ಒಂದು ವರ್ಷ ಅಲ್ಲ, ಪ್ರತಿ ವರ್ಷ ನಾನು ಬಸ್ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಈ ವರ್ಷನೂ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಿಗೂ ಬಸ್ಸುಗಳನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ನಂಗಲಿ ward no 5ಕ್ಕೂ ಸಹ ಎಲ್ಲ ಬಸ್ಸುಗಳು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ನಂಗಲಿ ಸುತ್ತಮುತ್ತ ಎಲ್ಲ ಗ್ರಾಮಗಳಿಗೂ ಮತ್ತೆ ಗಡ್ಡೂರು ಪಂಚಾಯತಿ ಎಲ್ಲ ಗ್ರಾಮಗಳಿಗೂ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರ ಮೇಲೆ, ಅವ್ರ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಒಂದು ಬಸ್ಗಳು ಕಳ್ಸೋದೊಂದು, ದುಡ್ಡು ಕಟ್ಟೋದೊಂದು ವಿಚಾರ ಆದ್ರೆ, ಇದನ್ನ ಆರ್ಗನೈಸ್ ಮಾಡೋದು ಒಂದು ದೊಡ್ಡ ವಿಚಾರ. ಬಸ್ಸುಗಳ ಟೈಮ್ಗೆ ಕಳ್ಸಿಕೊಡೋದು, ಮತ್ತೆ ಯಾವ ಊರಿಗೆ ಎಷ್ಟು ಬಸ್ ಕಳಿಸ್ಬೇಕು, ಒಂದು ಅರ್ಧ ಗಂಟೆ ಬಸ್ ಲೇಟ್ ಆದ್ರೆ ಸಹ ಮತ್ತೆ ತೊಂದರೆ ಆಗತ್ತೆ. ಇದಕ್ಕೆಲ್ಲದಕ್ಕೂ ಒಂದು ಜವಾಬ್ದಾರಿ ತಗೊಂಡು ಒಂದು ಮಾರ್ಗ ನಮ್ಮ ಕಾಡಿನಲ್ಲಿ ನಾಗರಾಜಣ್ಣವರ ಮಾರ್ಗದರ್ಶನದಂತೆ ನಮ್ಮ ರಘುಪತಿ ಅಣ್ಣವರು, ನಲ್ಲೂರು ರಘುಪತಿ ಅಣ್ಣವರು ತುಂಬಾ ಒಂದು ಶ್ರಮ ತೆಗೆದುಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳು ತಿಳಿಸೋಣ. ಹಾಗೆ ವಿಶೇಷವಾಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ KSRTC depot ಸಿಬ್ಬಂದಿ ಎಲ್ಲರಿಗೂ ಸಹ ನಾವು ಧನ್ಯವಾದಗಳು ತಿಳಿಸೋಣ. ಹಾಗೆ ನಮ್ಮ ಈ ಭಾಗದ JDS ಮುಖಂಡರಾದಂತಹ NR ಸತ್ಯಣ್ಣವರು, ನಗವಾರ ಸತ್ಯಣ್ಣ ಅಂತಾರೆ, ಅವರು ಈ ಒಂದು ಬಸ್ ಚಾಲನೆ ನೀಡಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹಾಗೆ ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಿರ್ಲಿ. ಇವಾಗೇನು ಮಾತು ಕೊಟ್ಟಿದಾರೋ ಅದೇ ರೀತಿ ನೀವು ನಡ್ಕೊಂಡಿದ್ದೀರಿ, ನಮ್ಮ ಸಮೃದ್ಧಿ ಮಂಜಣ್ಣ ನಡ್ಕೊಂಡಿದ್ದಾನೆ. ಮುಂದಿನ ದಿನಗಳಲ್ಲೂ ಸಹ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸತ್ಯಣ್ಣನ ಮೇಲೆ ಮತ್ತೆ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ತಾಯಿ ಆಶೀರ್ವಾದ ಇರಲಿ. ತಾಯಿ ಆಶೀರ್ವಾದ ಇದ್ರೆ ಆಟೋಮೆಟಿಕ್ ಆಗಿ ಬೆಳೀತಾರೆ.
ಹಾಗೆ ಈ ಒಂದು ನಿಮ್ಗೆ ಬಸ್ಗೆ ವಾಟರ್ ಬಾಟ್ಲ್ ಇದೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ನಮ್ಮ NRS ಸತ್ಯಣ್ಣವರು, ಅವ್ರಿಗೆ ಧನ್ಯವಾದಗಳು ತಿಳಿಸೋಣ. ಹಾಗೆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲಕ್ಷ್ಮೀಪತಿ ಅಣ್ಣ ಆಗಮಿಸಿದ್ದಾರೆ, ಮತ್ತೆ ನಮ್ಮ ಸತ್ಯಣ್ಣ, ಕೃಷ್ಣಣ್ಣ, ಮತ್ತೆ ಗಂಗಾಧರಣ್ಣ ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲ ಮತ್ತೆ ಎಲ್ಲರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ ಎರಡು ಮಾತುಗಳನ್ನ.
ಇಲ್ಲ.
ಉದ್ದೇಶಿಸಿ ಈ ಭಾಗದ ಜೆಡಿಎಸ್ ಮುಖಂಡರು ಮತ್ತೆ ಸಮಾಜ ಸೇವಕರಾದಂತ ನಮ್ಮ ನಗವಾರ ಸತ್ಯಣ್ಣವರು ಎರಡು ಮಾತುಗಳನ್ನ ಮಾತಾಡ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ.
ಓಂ ಶಕ್ತಿ. ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಏನು ಇವತ್ತು ನಮ್ಮ ನಂಗಲಿ ward 5ರಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ ಚಾಲನೆಯನ್ನು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಆ ಕಾರ್ಯಕ್ರಮದ ಉದ್ದೇಶ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಅದೇ ರೀತಿ ನಮ್ಮ ಕಾರ್ಯದರ್ಶಿಯಾದ ನೆಲ್ಲೂರು ರಘುಪತಿ ರೆಡ್ಡಿ ಅವನವರು ಮತ್ತು ಎಲ್ಲ ನಾಯಕರು ಸೇರಿ ಮೊನ್ನೆ ಗುಡಪಲಲ್ಲಿ ಚಾಲನೆ ಕೊಟ್ಟರು. ಆದರೆ ಎಲ್ಲ ಇದು ಎಲ್ಲ ಪಂಚಾಯತಿ ಎಲ್ಲ ಹಳ್ಳಿಗೂ ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ಆ ಪಂಚಾಯತಿ ಆ ನಾಯಕರು, ಆ ಮುಖಂಡರು, ಆ ದೊಡ್ಡವರು, ಊರಿನ ದೊಡ್ಡವರು ಎಲ್ಲ ಕರ್ಕೊಂಡ್ಬಂದು ಆ ಕಾರ್ಯಕ್ರಮನ ಪೂಜೆ ಕಾರ್ಯಕ್ರಮ ಮಾಡಿ ಆ ದೇವಸ್ಥಾನಕ್ಕೆ ಕಲಿಸ್ಬೇಕಂತೇಳಿ ನಮ್ಗೆ ಸೂಚನೆ ಕೊಟ್ಟರು. ಅದರಂತೆ ನಾವು ಬಂದು ನಂಗಲಿ ಪಂಚಾಯತಿ ಎಲ್ಲಾ ವಾರ್ಡ್ಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ಊರುಗಳಲ್ಲಿ ಹೋಗಿ ಚಾಲನೆ ಮಾಡಿ ಕೊಟ್ಟಿದ್ದೀವಿ. ಅದೇ ರೀತಿ ಪಂಚಾಯತಿ ಇದು ಗಡ್ಡೂರು ಮುದ್ಗಿರಿ ಪಂಚಾಯತಿಲೂ ಕೂಡ ಅದೇ ತರ ಹೋಗಿ ಚಾಲನೆ ಕೊಟ್ಟಿದ್ದೀವಿ. ಆ ಚಾಲನೆಗೆ ನಮ್ಮ ನಾಯಕರಾದ್ರು ಎಲ್ಲರೂ ಎಷ್ಟೇ ಕೆಲಸ ಇದ್ರೂ ಆ ಕಾರ್ಯಕ್ರಮಕ್ಕೆ ಬಂದು ಚಾಲನೆ ಕೊಟ್ಟಿದ್ದಾರೆ.
427 ವರ್ಷ ಇದುವರೆಗೂ
ಸುಮಾರು 450.
ಅದರಂತೆ ನಮ್ಮ ನಾಯಕರು ಒಂದು ಇದು
ತಾಲೂಕೆಲ್ಲ.
ನಂಗಲಿ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಶ್ರೀಧರ್ ಅವರು ಏನೋ ಎಲ್ಲ ಕೆಲಸ ಇದೆ, ಸ್ವಲ್ಪ ಬರಕ್ಕಾಗಿಲ್ಲ. ಅದೇ ಎಲ್ಲಾ ಹಳ್ಳಿಗಳಿಗೂ ಬಂದು ಚಾಲನೆಗೆ ಬಂದಿದ್ರು. ಇವತ್ತೇನೋ ಕೆಲಸ ಇದೆ ಅಂತ ಹೋಗಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು ಬಂದಿದ್ದಾರೆ. ನಮ್ಮ ಯುವ ಮುಖಂಡರಾದ ಕಿಶೋರ್ ಅವರು ಬಂದಿದ್ದಾರೆ. ಎಲ್ಲ ನಮಗ್ ಮುಂಚೆ ಹೋಗಿ ಎಲ್ಲ ಹಳ್ಳಿಗಳಲ್ಲಿ ರೆಡಿ ಮಾಡಿ ಅವ್ರಿಗೆ ಏನನ್ನ ಇದ್ರೆ ನೋಡಿ, ಅವ್ರ ಕೆಲಸಗಳನ್ನ ನೋಡಿ ಏನೇ ಇದ್ರೆ ಅನ್ನೋ ದೇವಸ್ಥಾನಕ್ಕೆ ಕಲಿಸಿ ಒಂದು ಜವಾಬ್ದಾರಿ ಕೊಟ್ಟಿದ್ರು. ಆ ಜವಾಬ್ದಾರಿ ಸಂತೋಷದಾಗಿ ಮಾಡಿದ್ದಾರೆ. ಅವ್ರಿಗೆ ಎಲ್ಲರೂ ನಮ್ಮ ಊರಿನ ಬಗ್ಗೆ ಎಲ್ರಿಗೂ ಒಂದು ಅಭಿನಂದನೆಗಳು ಸಲ್ಲಿಸಬೇಕು. ಅದೇ ರೀತಿ ನಮ್ಮ ಗಡ್ಡೂರು ಪಂಚಾಯತಿ, ಮುದ್ಗಿರಿ ಗಡ್ಡೂರು ಪಂಚಾಯತಿ ನಮ್ಮ ರಾಜು ಅವರು ಬಂದಿದ್ದಾರೆ, ಅವರು ಸಹ. ಅದೇ ರೀತಿ
ಕೃಷ್ಣನ
ಕೃಷ್ಣನ ಸತ್ಯವರು, ಗಂಗಾಧರ್ ಅವರು, ಎಲ್ಲರೂ ಮುಖಂಡರು, ಎಲ್ಲ ನಮ್ಮ ಊರಿನ ದೊಡ್ಡಸರು, ಎಲ್ಲ ದೊಡ್ಡವರು ಎಲ್ಲರೂ ಬಂದು ಈ ಬಸ್ನ ಚಾಲನೆ ಕೊಡ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ.
ಗ್ರಾಮ ಪಂಚಾಯತ್ ಮೆಂಬರ್ ಅಶ್ವಿನಿ.
ಗ್ರಾಮ ಪಂಚಾಯತಿ ಸದಸ್ಯರಾದ ಅಶ್ವಿನ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾವು ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಏನು ನಾವು ಚಾಲನೆ ಮಾಡ್ತಾ ಇದ್ದೀವೋ ಆ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಆಶೀರ್ವಾದ ಪಡ್ಕೊಂಡ್ ಬರ್ಬೇಕು. ನಿಮ್ಮ ಆಶೀರ್ವಾದ ಮಂಜನ್ಗೆ ಹೋದ್ಸಲಿ ಆಶೀರ್ವಾದ ಮಾಡಿ ಶಾಸಕರು ಮಾಡಿದ್ದೀರಿ. ಇನ್ನ ಬರೋ ಚುನಾವಣೆಗಳು ಸಹ ನಿಮ್ಮ ಆಶೀರ್ವಾದ ಬೇಕಾಗುತ್ತೆ ಮಂಜನ್ಗೆ. ನೀವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಅವ್ರಿಗೆ ಇನ್ನ ಹೆಚ್ಚಿನ ಅಧಿಕಾರ ಕೊಟ್ಟಂಗಾಗತ್ತೆ. ಅಧಿಕಾರ ಕೊಟ್ಟಂಗೆಲ್ಲ ನಮ್ಗೆಲ್ಲ ಒಂದು ಕೆಲಸಗಳಾಗತ್ತೆ. ಅದೇ ರೀತಿ ಅವ್ರು ಹೋದ ವರ್ಷ ಏನ್ ಹೇಳಿದ್ರು ಬಸ್ ಕಳಿಸ್ರಿ, ಬರೋ ವರ್ಷದಲ್ಲಿ ಕೂಡ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕಿಂತ 100 ಬಸ್ ಎಕ್ಸ್ಟ್ರಾ ಕಳಿಸಿದ್ದಾರೆ ಈ ಸಲ. ಅದಕ್ಕೆ ಭಕ್ತಾದಿಗಳು ಹೋಗಿ ನೋಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ರೆ ಎಲ್ಲರೂ ಚೆನ್ನಾಗಿರ್ಲಿ, ನಮ್ಮ ಗ್ರಾಮ ಚೆನ್ನಾಗಿರ್ಲಿ, ನಮ್ಮ ಊರ್ ಚೆನ್ನಾಗಿರ್ಲಿ, ನಮ್ಮ ಮನೆ ಚೆನ್ನಾಗಿರ್ಲಿ, ನಮ್ಮ ತಾಲೂಕು ಚೆನ್ನಾಗಿರ್ಲಿ, ನಮ್ಮ ದೇಶ ಚೆನ್ನಾಗಿರ್ಲಿ ಅಂತ ಎಲ್ಲರೂ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕಂತೇಳಿ ಎಲ್ರನ್ನೂ ಕಳ್ಸಿದ್ರು. ಅದೇ ರೀತಿ ನೀವು ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡು ಒಳ್ಳೆ ಮಳೆ ಬಿದ್ದು ಒಳ್ಳೆ ಫಸಲು ಬಂದು ಒಳ್ಳೆ ರೇಟ್ ಸಿಗ್ಬೇಕು, ರೈತರೆಲ್ಲ ಚೆನ್ನಾಗಿರ್ಬೇಕು ಅಂತೇಳಿ ನೀವು ಆ ದೇವರ ಹತ್ರ ಆಶೀರ್ವಾದ ತಗೊಂಡ್ಬರ್ಬೇಕು. ಅದೇ ರೀತಿ ಇವಾಗ ಸ್ವಲ್ಪ ಕೊರೋನಾ ಇದೆ, ನೀವೆಲ್ಲರೂ ಸ್ವಲ್ಪ ಅಲ್ಲ 4-5 ಸ್ಟೇಟ್ ಅವ್ರು ಬಂದಿರ್ತಾರೆ, ಸ್ವಲ್ಪ ರಶ್ ಇರುತ್ತಾರೆ. ಎಲ್ಲರೂ ನೀವು ಹುಷಾರಾಗಿ ಹೋಗಿ ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಆ ದೇವರ ಆಶೀರ್ವಾದ ಪಡ್ಕೊಂಡ್ ಬರ್ಬೇಕಂತೇಳಿ ನಾವೆಲ್ಲರೂ ಒಂದು ಕೈ ಮುಗಿದು ಕೇಳ್ತೀನಿ. ಓಂ ಶಕ್ತಿ.